Hi friends, ಎಲ್ಲರಿಗೂ Sathvik sohan art craft and vlogs ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಬಸ್ನಲ್ಲಿ ಹೋಗ್ತಾ ಇದ್ದೀವಿ. ಈಗ ನಾವು ದೇವಸ್ಥಾನ ಪೂಜೆ ನಡೀತಾ ಇದೆ, ದೇವಸ್ಥಾನದ ಒಳಗೆ ಬಂದ್ವಿ. ದೇವಸ್ಥಾನದ ಕೆರೆ ಹತ್ರ ಬಂದಿದ್ದೀವಿ. ಅಲ್ಲಿ ಮೀನು, ಆಮೆ ಎಲ್ಲ ಇದೆ. ಮೀನುಗಳಿದೆ ನೋಡಿ, ಆಮೆ ನೋಡಿ. ಈಗ ನಾವು ಕೆರೆಯಲ್ಲಿ ಕಾಲು ತೊಳೆದು ದೇವರ ದರ್ಶನಕ್ಕೆ ಬಂದ್ವಿ. ಈ ದೇವರ ಹೆಸರು ಅನಂತ ಪದ್ಮನಾಭ. ನೋಡ್ಬೋದು. ಈಗ ನಾವು ಡೈನಿಂಗ್ ಹಾಲ್ಗೆ ಬಂದಿದ್ದೀವಿ.
ಇಲ್ಲಿ ಅನ್ನ ಪ್ರಸಾದ ಸ್ವೀಕರಿಸಿ.
ಇಲ್ಲಿ ವಾಪಸ್ ಕೆರೆ ಹತ್ರ ನೋಡ್ಲಿಕ್ಕೆ ಬಂದಿದ್ದೀವಿ. ಮೀನು ಮೀನು ಎಲ್ ಇಲ್ಲಿ ತುಂಬ ತರಹದ ಮೀ ಮೀನಿದೆ. ಆ, ಮೂರು ಆಮೆ ಇದೆ, ನೋಡ್ಬೋದು. ಅಲ್ಲಿ ನೋಡಿ, ಮೀನಿದೆ ದೊಡ್ಡದು. ಇದು ಗರುಡ ನೋಡಿ.
ಇದು ಪಲ್ಲಕ್ಕಿ. ಇದು ರಥೋತ್ಸವ ಟೈಮಲ್ಲಿ ದೇವರನ್ನು ಕೂರಿಸಿ ಮೆರವಣಿಗೆ ಮಾಡಿಸ್ತಾರೆ. ಇದು ಶೇಷಶಯನ.
ಇದರಲ್ಲೂ ಮೆರವಣಿಗೆ ಮಾಡಿಸ್ತಾರೆ. ಇದು ತೊಟ್ಟಿರಾಯ. ಇದನ್ನ ಜಾತ್ರೆಯಲ್ಲಿ ಹೊತ್ಕೊಂಡು ಕುಣಿತಾರೆ. ಇದು ಗರುಡ ದೇವ ನೋಡಿ. ನಾನು ನನ್ನ ತಮ್ಮ ತೊಟ್ಟಿರಾಯನ ಹತ್ರ ನಿಂತ್ಕೊಂಡಿದ್ದೀವಿ. ಇಲ್ಲಿ ದಶಾವತಾರ ಮೂರ್ತಿಗಳು ಇದೆ ನೋಡಿ. ಹಲವಾರು ತರಹದ ಮೂರ್ತಿಗಳು ಇದೆ ನೋಡಿ. ಈ ಮೂರ್ತಿಗಳ ಹೆಸರು ದಶಾವತ ದಶಾವತಾರ ಮೂರ್ತಿಗಳು. ಹಲವಾರು ತರಹದ ಮೂರ್ತಿಗಳು ಇದೆ.
ಈ ಸೈಡ್ ಸಹ ದಶಾವತಾರ ಮೂರ್ತಿಗಳಿದೆ. ನೋಡಿ, ಹಲವಷ್ಟು ಮೂರ್ತಿಗಳಿದೆ. ನೋಡಿ, ಕೆರೆಯಲ್ಲಿ ಮೀನು ಕಾಣಿಸ್ತು ದೊಡ್ಡದು. ಆಗ ದೊಡ್ಡದು ಮೀನಿದೆ ಅಂತ ಹೇಳಿದ್ನಲ್ಲ, ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಾ? ಮೂರು ಮೀನಿದೆ ದೊಡ್ಡದು. ಇನ್ನೂ ಸಹ ಇದೆ ಆ ಸೈಡಲ್ಲಿ ದೊಡ್ಡ ದೊಡ್ಡದು ಮೀನು ನೋಡ್ಬೋದು. ನೋಡಿ, ಎಷ್ಟು ದೊಡ್ಡ ಮೀನಲ್ಲ ನೋಡಿ ಗಾಯ್ಸ್. ಈಗ ನಾವು ದೇವರ ದರ್ಶನ ಎಲ್ಲ ಆಗಿ ಈಗ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಬಸ್ನಲ್ಲೇ ಹೋಗ್ತಾ ಇದ್ದೀವಿ ವಾಪಸ್. ನೋಡಿ, ನೇಚರ್ ಸಹ ಕಾಣ್ಬರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Sathvik Sohan art craft and vlogs support ಮಾಡಿ. ಖುಷಿಯಾಗಿರಿ ಫ್ರೆಂಡ್ಸ್. Thank you.